ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. KGN news Hukkeri YouTube channel, Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್.
ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಬಿಲ್ಲ ನಿಗದಿ ಮಾಡಿದಂತ ಫ್ಯಾಕ್ಟರಿಗಳಿಗೆ, ಬಿಲ್ಲ ನಿಗದಿ ಮಾಡಿದಂತ ಫ್ಯಾಕ್ಟರಿಗಳಿಗೆ ನೋಡಿ, ಮಹಾರಾಷ್ಟ್ರದಾಗ
ಎಲ್ಲರಿಗೂ ತಾಯಿ ಹೇಳ್ತಾರೆ, ಕುಳಿತುಕೋರಿ. ಇಲ್ಲಿ ಸುಮ್ಮ ಹುಡುಗಾಟ ಮಾಡಕ್ ಬಂದಿಲ್ಲ. ಕಬ್ಬು ನಿಗದಿ ಆಗುವವರೆಗೂ ಹೇಳೋದಿಲ್ಲ ಇಲ್ಲಿ. ದಯಮಾಡಿ ಯಾರು ನೋಡಪ್ಪ ಮತ್ತೆ ಬರೋರು ಯಾರು ನಿಂತ್ಕೊತಕ್ಕಂಥಲ್ಲ. ನಮ್ಮ ರೈತ ಸಂಘದವರು ಎಲ್ಲ ಚೈನ್ ಸಂಗ್ರಹ ಮಾಡಿ ದಯಮಾಡಿ ಅಲ್ಲೇ ಕುಳಿತುಕೋಬೇಕು ನಿಂತ್ಕೊಂಡವ್ರು. ಯಾರು ಯಾರು ನಮ್ಮ ರೈತ ಸಂಘದ ಅಲ್ಲಿ ಕುಳಿತುಕೋಪ. ಅಣ್ಣ, ಎಲ್ಲಾರು ಕುಳಿತುಕೋರಿ. ಸರ್, ಒಂದು ಗಾಡಿ ಬಿಡಬಾಡ್ರಿ. ಯಾರೇ ಗಾಡಿ ಹೊಂಟ್ರ ಹವಾ ತೆಗಿಯುವಂತ ಪರಿಸ್ಥಿತಿ ಬರ್ತೈತಿ. ರೈತಗೆ ಬೆಂಕಿ ಹಚ್ಚಿದಾಗ ಅದು ಆರ್ಸಾಕತ್ರ ಆಗಂಗಿಲ್ಲ. ನೀವೆಲ್ಲ ಕಬ್ಬು ಬೆಳ್ದಾರಿ, ನಿಮ್ಮ ಕಬ್ಬಿಗೆ ಒಂದು ಬೆಲೆ ಸಿಗ್ಲಿ ಅಂತೇಳಿ ಹೋರಾಟ ಮಾಡತ್ತ ನಾವು. ಸುಮ್ಮ ಹುಡುಗಾಟ ಮಾಡಕ್ ಬಂದಿಲ್ಲ ಇಲ್ಲಿ ಅವ. ದಯಮಾಡಿ ಇಲ್ಲೇ ನಮ್ಮ 10 ಕಿಲೋಮೀಟರ್ ಮಹಾರಾಷ್ಟ್ರ ನಮಗೆ 10 ಕಿಲೋಮೀಟರ್ ಐತಿ, 10, 12 ಅದ್ರಾಗ ಐತಿ. ಅಲ್ಲಿ 3410 ರೂಪಾಯಿಯನ್ನು ಘೋಷಣೆ ಮಾಡಿ ಮಹಾರಾಷ್ಟ್ರ ಸರ್ಕಾರ. ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಎಟ್ ಲಜ್ಜಿಗೆಟ್ ಸರ್ಕಾರ ಇರ್ಬೇಕು ಅನ್ನೋದು ತಾವೆಲ್ಲ ವಿಚಾರ ಮಾಡ್ಬೇಕಾಗಿತ್ತು ರೈತರೆಲ್ಲ. ಈಗ ರೈತರು ಮೂರ್ಖರು, ಸರ್ಕಾರ ಮೂರ್ಖರು ಅನ್ನೋದು ಗೊತ್ತಾಗ್ತಾ ಇಲ್ಲ. ದಯಮಾಡಿ ಇಲ್ಲಿ ಘೋಷಣೆ ಆಗುವವರೆಗೂ ಫ್ಯಾಕ್ಟ್ರಿ ಮಾಲಕರೆಲ್ಲ, ಫ್ಯಾಕ್ಟ್ರಿ ಮಾಲಕರು ಬರ್ತಾರೋ, MDಗಳು ಬರ್ತಾರೋ, ಮತ್ತ ನಮ್ಮ ಸ್ಥಳೀಯ ದಂಡಾಧಿಕಾರಿಗಳು ಕೂಡ ಬರಬೇಕು.
ಬರ್ಬೇಕಿಲ್ಲಿ ಬಂದು ಘೋಷಣೆ ಮಾಡುವವರೆಗೆ ಈ ಬಸವೇಶ್ವರ ಸರ್ಕಲ್ ಅನ್ನ ಬಿಟ್ಟು ಹೋಗತಕ್ಕದ್ ನಾವಲ್ಲ. ಉಗ್ರವಾದ ಹೋರಾಟ ಶಾಂತಿ ಚಿಂದ ಕಾಪಾಡ್ತಾವು, ಶಾಂತಿ ಆಗ್ತೈತಿ. ನಂತರ ಕ್ರಾಂತಿ ಮಾಡಕ್ಕಾದ್ರೂ ರೈತರು ಎದ್ದು ನಿಂತಿದ್ದವು, ಕ್ರಾಂತಿಗೆ ಸಿದ್ಧವಾಗಿದ್ದವು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಬಿಲ್ಲ ನಿಗದಿ ಮಾಡಿದಂತ ಫ್ಯಾಕ್ಟರಿಗಳಿಗೆ, ಬಿಲ್ಲ ನಿಗದಿ ಮಾಡಿದಂತ ಫ್ಯಾಕ್ಟರಿಗಳಿಗೆ.
ಇವತ್ತಿನ ದಿನ ಕಬ್ಬಿಗೆ ಬಿಲ್ಲ ಕೊಡ್ತಾ ಇಲ್ಲ ಅವರು ಹೆಚ್ಚು ಮಾಡಿ. ಎಲ್ಲ ವಸ್ತುಗಳಿಗೆ ಬಿಲ್ ಹೆಚ್ಚಾಗೈತಿ, ಬಂಗಾರ ಕಲರ್ ಹೆಚ್ಚಾಗೈತಿ, ಕಬ್ಬಿನ ಕಲರ್ ಬಂದಿಲ್ಲ. ಬಂಗಾರ ರೇಟ್ ಏರಿಕೆ ಆಗತೈತಿ, ಎಲ್ಲ ವಸ್ತುಗಳ ರೇಟ್ ಏರಿಕೆ ಆಗತೈತಿ, ಕಬ್ಬು ಕಲರ್ ಕಾಣುವುದು ಯಾಕಂದ್ರೆ ಅವ್ರ ಕಲರ್ ಹೆಚ್ಚಾಗೈತಿ. ಅದಕ್ಕಾಗಿ ಈ ಫ್ಯಾಕ್ಟ್ರಿ ಮಾಲಕರು ಯಾವುದೇ ಪರಿಸ್ಥಿತಿಯಲ್ಲಿ ಇಲ್ಲಿ ಸರ್ಕಲ್ಗೆ ಬಂದು ಅವ್ರದ್ದು ಏನು ಹೇಳಿಕೆ ಐತಿ ಹೇಳಿ ಹೋದ್ರ ಸರಿ, ಇಲ್ಲ ಅಂದ್ರೆ ನಾವು ಹಾಸಿಗೆ ಚಾಪಿ ಎಲ್ಲ ತಂದವು ಅಡಿಗೆನೂ ಸರ್ಕಲ್ದಾಗ ಮಾಡ್ತೇವು. ಯಾಕಪ್ಪ ಎಲ್ಲರೂ ಗೈಟದಿರಲ್ಲ, ಊಟ ಮಾಡಿ ಬಂದಿರಲ್ಲ. ಜೈ ಏನೇ ಬರ್ಲಿ, ಎಲ್ಲಿವರೆಗೆ ಹೋರಾಟ? ಕುಂತಾರ ಯಾರು ಮತ್ತ ವಾಟ ಮಲ್ಕೋರು ನಿಲ್ಲ ಮಾಲಕರು ಬರ್ಬೇಕ.
ಕಾಶಪ್ಪ ಯಾರು ಬರ್ಬೇಡ ಕಡೆ, ಅಲ್ಲಿ ಯಾರು ಬರ್ಬೇಡ, ಅಲ್ಲಿ ನಡ್ಕೊಂಡು ಹೋಗೋದು ಆಯ್ತು ಬೇಡ ಯಾರು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ?
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ
ಜೈ!
ರೈತ ಸಂಘಕ್ಕೆ
ಜೈ!
ಹೋರಾಟ.